ಕನ್ನಡ ವ್ಯಾಕರಣ ಸರ್ವನಾಮಪದಗಳು. ನಾಮಪದದ ಸ್ಥಾನದಲ್ಲಿ ನಿಂತು ಅಥವಾ ನಾಮಪದದ ಬದಲಾಗಿ ಅದೇ ಅರ್ಥವನ್ನು ಸೂಚಿಸುವ ಪದಗಳಿಗೆ ಸರ್ವನಾಮ ಎನ್ನುತ್ತೇವೆ. ಉದಾಹರಣೆಗೆ ಅವರು, ಅವುಗಳು, ಅದು, ನಾನು, ನಾವು, ನೀನು, ನೀವು, ಅವನು, ತಾವು, ತಾನು. ಸರ್ವನಾಮ ಪ್ರಕಾರಗಳು. ಸರ್ವನಾಮ ಪ್ರಕಾರಗಳು ನಾಲ್ಕು ರೀತಿಯಲ್ಲಿವೆ. ಒಂದನೇದು ಪುರುಷಾರ್ಥಕ ಸರ್ವನಾಮ, ಎರಡು ಆತ್ಮಾರ್ಥಕ ಸರ್ವನಾಮ, ಮೂರು ಪ್ರಶ್ನಾರ್ಥಕ ಸರ್ವನಾಮ, ನಾಲ್ಕು ದರ್ಶಕ ಸರ್ವನಾಮ. ಒಂದನೇದು ಪುರುಷಾರ್ಥಕ ಸರ್ವನಾಮ. ಯಾವುದೇ ವ್ಯಕ್ತಿಗಾಗಿ ಮತ್ತು ವಸ್ತುವಿಗಾಗಿ ಪ್ರಯೋಗಿಸಿದ ಪದಗಳಿಗೆ ಪುರುಷಾರ್ಥಕ ಸರ್ವನಾಮಗಳು ಎಂದು ಕರೆಯುತ್ತಾರೆ. ಉದಾಹರಣೆಗೆ ನಾನು, ನಾವು, ನೀನು, ನೀವು, ಅವನು, ಅವರು, ಇವನು, ಇವರು, ಅದು. ಪುರುಷಾರ್ಥಕ ಸರ್ವನಾಮ ಪ್ರಕಾರಗಳು. ಪುರುಷಾರ್ಥಕ ಸರ್ವನಾಮ ಪ್ರಕಾರಗಳು ಮೂರು ರೀತಿಯಲ್ಲಿವೆ. ಒಂದು ಉತ್ತಮ ಪುರುಷ, ಎರಡು ಮಧ್ಯಮ ಪುರುಷ, ಮೂರು ಪ್ರಥಮ ಪುರುಷ. ಮೊದಲನೆಯದು ಉತ್ತಮ ಪುರುಷ. ತನ್ನ ಸಂಬಂಧವನ್ನಿಟ್ಟುಕೊಂಡು ಉಪಯೋಗಿಸುವ ಸರ್ವನಾಮಗಳಿಗೆ ಉತ್ತಮ ಪುರುಷ ಸರ್ವನಾಮ ಎಂದು ಕರೆಯುತ್ತೇವೆ. ಉದಾಹರಣೆಗೆ ಏಕವಚನ ಮತ್ತು ಬಹುವಚನ. ಏಕವಚನದಲ್ಲಿ ನಾನು, ಬಹುವಚನ ನಾವು. ಮಧ್ಯಮ ಪುರುಷ ಸರ್ವನಾಮ. ತನ್ನ ಎದುರುಗಡೆ ಇರುವ ವ್ಯಕ್ತಿಗಳನ್ನು ನೇರವಾಗಿ ಸಂಬೋಧಿಸುವಾಗ ಉಪಯೋಗಿಸುವ ಪದಗಳಿಗೆ ಮಧ್ಯಮ ಪುರುಷ ಸರ್ವನಾಮ ಎನ್ನುವರು. ಉದಾಹರಣೆಗೆ ಏಕವಚನ, ಬಹುವಚನ. ಏಕವಚನದಲ್ಲಿ ನೀನು, ಬಹುವಚನದಲ್ಲಿ ನೀವು. ಪ್ರಥಮ ಪುರುಷ ಸರ್ವನಾಮ. ತೃತೀಯ ಪುರುಷ ಇದ್ದಾಗ, ಅಂದರೆ ಅನ್ಯ ವ್ಯಕ್ತಿ ಇದ್ದಾಗ ಉಪಯೋಗಿಸುವ ಪದಗಳಿಗೆ ಪುರುಷಾರ್ಥಕ ಸರ್ವನಾಮ ಎಂದು ಕರೆಯುತ್ತಾರೆ. ಇಬ್ಬರು ವ್ಯಕ್ತಿಗಳು ಮಾತಾಡುವಾಗ ಮೂರನೇ ವ್ಯಕ್ತಿ ಬಂದಾಗ ಬಳಸುವಂಥ ಸರ್ವನಾಮಗಳು. ಉದಾಹರಣೆಗೆ ಏಕವಚನದಲ್ಲಿ ಪುಲ್ಲಿಂಗ ಅವನು, ಇವನು, ಬಹುವಚನ ಅವರು, ಇವರು, ಸ್ತ್ರೀಲಿಂಗ ಏಕವಚನ ಅವಳು, ಇವಳು, ಬಹುವಚನ ಅವರು, ಇವರು, ನಪುಂಸಕಲಿಂಗ ಇದ್ದಾಗ ಏಕವಚನದಲ್ಲಿ ಅದು, ಇದು, ಬಹುವಚನ ಅವು, ಇವು.
ಎರಡನೇದು ಆತ್ಮಾರ್ಥಕ ಸರ್ವನಾಮ. ಗೌರವಾರ್ಥದಲ್ಲಿ ಉಪಯೋಗಿಸುವ ಸರ್ವನಾಮಗಳಿಗೆ ಆತ್ಮಾರ್ಥಕ ಸರ್ವನಾಮಗಳು ಎನ್ನುವರು. ಇವುಗಳಿಗೆ ಲಿಂಗಭೇದವಿರುವುದಿಲ್ಲ. ಉದಾಹರಣೆಗೆ ಏಕವಚನದಲ್ಲಿ ತಾನು, ತಮ್ಮ, ಬಹುವಚನದಲ್ಲಿ ತಾವು, ತನ್ನ. ಮೂರನೇದು ಪ್ರಶ್ನಾರ್ಥಕ ಸರ್ವನಾಮ. ಯಾವುದೇ ಪ್ರಶ್ನೆ ಕೇಳುವುದಕ್ಕೆ ಉಪಯೋಗಿಸುವ ಸರ್ವನಾಮಗಳಿಗೆ ಪ್ರಶ್ನಾರ್ಥಕ ಸರ್ವನಾಮ ಎನ್ನುತ್ತೇವೆ. ಉದಾಹರಣೆಗೆ ಏನು, ಯಾರು, ಯಾವುದು, ಯಾವನು, ಯಾವಳು, ಹೌದೇ. ನಾಲ್ಕನೇದು ದರ್ಶಕ ಸರ್ವನಾಮ. ವಸ್ತುಗಳು ಮತ್ತು ವ್ಯಕ್ತಿಗಳ ಸ್ಥಳವನ್ನು ಹೇಳುವ, ನಿರ್ದೇಶಿಸುವ ಸರ್ವನಾಮಗಳಿಗೆ ದರ್ಶಕ ಸರ್ವನಾಮಗಳೆಂದು ಕರೆಯುವರು. ಉದಾಹರಣೆಗೆ ಇದು, ಇವಳು, ಇವನು, ಅವಳು, ಅದು, ಅವರು, ಈತ.